ಯಾರೋ ಒಬ್ರು ಪ್ರಯತ್ನ ಪಟ್ಟು ನಮ್ಮ ಇಂಡಸ್ಟ್ರಿನ ಹಾಲಿವುಡ್ ತನಕ ತಗೊಂಡ್ ಹೋಗ್ತಾರೆ ಅಂದ್ರೆ ನಾವ್ ಅದನ್ನ ಎಳಿಬಾರ್ದು. ನಾವು ನಮ್ ಕೈಯಲ್ಲಿ ಸಪೋರ್ಟ್ ಆಗುತ್ತೆ ಮಾಡ್ತೀವಿ ಗುರು, ನೀನು ಕಷ್ಟ ಪಡ್ತಾ ಇದೀಯಾ, ಇಲ್ಲಿಂದ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಳಿಲ್ ಸೇವೆ ಅಂತ ಇಷ್ಟಾರು ತಗೋ ನನ್ನಿಂದ, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ ಅಂತ ಮಾಡ್ಬೇಕು ಜನ. ಅದ್ ಬಿಟ್ಟು ಏನೋ ನಮ್ಕಿನ್ನ ಹಂಗೆಲ್ಲ ಇದ್ರೆ ಇದ್ ನಾವ್ ಎಲ್ಲಿ ಬೆಳಿತೀವಿ ಆತರ ಇದ್ರೆ.
ಹ್ಮ್ ಹ್ಮ್ ವಿಲನ್ ರೋಲ್ ನ ನೀವು ಜಾಸ್ತಿ ಮಾಡ್ತಾ ಇದ್ರಿ ಅಂತಂದು ನಾನು ಅನ್ಕೊಂಡಿದೀನಿ, because ಇದು ಫಸ್ಟ್ ರೋಲ್ ನಿಮ್ಗೆ ಆಸ್ ಅ ಹೀರೋ ಸಿಕ್ಕಿದ್ದು. ಸೊ ನೆಕ್ಸ್ಟ್ ಪ್ರಾಜೆಕ್ಟ್ ಗಳು ಯಾವ ತರ ಇರುತ್ತೆ? ಹೀರೋ ಆಗೇ ಮಾಡ್ತಾ ಇದ್ದೀರಾ ಅಥವಾ ನಿಮಗೆ?
ಆಕ್ಚುಲಿ ಟೂ ಎರಡು ಪ್ರಾಜೆಕ್ಟ್ ಇದೆ where I'm playing the lead, like positive characters.
Hmm
That ಇನ್ನೂ ರಿಲೀಸ್ ಆಗಲ್ಲ, ಸಿನಿಮಾ ಎರಡಿದೆ, ಸೊ ಅದು ರಿಲೀಸ್ ಆಗುತ್ತೆ. ಬಟ್ ಸೀರಿಯಲಲ್ಲಿ ಫಸ್ಟ್ ಪಾಸಿಟಿವ್ ರೋಲ್ ಮಾಡಿದ್ದೆ. ಆ್ಯಂಡ್ it just ಮಜಾ ಅಷ್ಟೇ. ಇವಾಗ ಸಿಂಪಲ್ ಎಕ್ಸಾಂಪಲ್ ಹೇಗೆ ಅಂತಂದರೆ, ನಾನು ಯಾವ್ದು ಯಾವತ್ತೂ ಒಂದು ಪಾಸಿಟಿವ್ ರೋಲ್ ನೆಗೆಟಿವ್ ರೋಲ್ ಅಂತ ನೋಡಲ್ಲ.
ಹ್ಮ್ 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 ಹ್ಮ್
ನಾನು ಪಾಸಿಟಿವ್ ರೋಲ್ ನೆಗೆಟಿವ್ ರೋಲ್ ನನಗೆ ನಾನ್ ಬೇಕು, ಜಸ್ಟ್ ಅನ್ ಆಕ್ಟರ್. ನೀನು ಲೈ ರಿಯಲ್ ಲೈಫಲ್ಲಿ ಹೇಗಿದೆಯಾ that is you. ನೀನು ರಿಯಲ್ ಲೈಫಲ್ಲಿ ಪಾಸಿಟಿವ್ ಆಗಿದೆಯಾ, ರಿಯಲ್ ಲೈಫಲ್ಲಿ ನೆಗೆಟಿವ್ ಆಗಿದೆಯಾ, that is the only thing that matters in life.
ಓಕೆ ಹಾ
ಅದು ನನಗೆ ಅರ್ಥ ಆಗಿದೆ.
ಹ್ಮ್ ಹ್ಮ್
ನಂಗೆ ನಾನು ಗ್ರೌಂಡೆಡ್ ಆಗಿ ರಿಯಲ್ ಆಗಿ ಪಾಸಿಟಿವ್ ಆಗಿದ್ರೆ ಆಚೆ ಕಡೆ ನಾನು ಏನು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ರು ಮ್ಯಾಟರ್ ಆಗಬಾರ್ದು ಜನಕ್ಕೆ, ಅಲ್ವಾ? ಸೊ ನನ್ನ ನಾನೇ ಯೋಚನೆ ಮಾಡ್ತೀನಿ ಅಂದರೆ, ಇವಾಗ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಪ್ಲೇ ಮಾಡಬೇಕು ಅಂದ್ರೆ there'll be so many layers to it.
Hmm hmm hmm
Like ಇದು ಸ್ವಲ್ಪ ಡೀಪ್ ಅಂಡ್ ನಾನು ಯಾವ ಥರ ಯೋಚನೆ ಮಾಡ್ತೀನಿ ಅಂದರೆ, any person who's negative, first thing he'll not be born negative, he'll be there as a ba ಎಲ್ಲ ಕ್ಯೂರಿಯಾಸಿಟಿನೇ ಇರುತ್ತೆ.
hmm ಏನು
If he has to become negative, there has to be one turning point in his life.
ಹೌದು.
That situ why so much revenge?
Hmm hmm
Because ನೀನು ಹಿಂಗೆ ಮಾಡಿದ್ಯಾ ಮಗನ, ಅದಕ್ಕೆ ನಾನು ಹಿಂಗೆ ಮಾಡು, that revenge should be there inside, right? ಅದನ್ನ ವಿ ಲೇಯರ್ it down. ಏನಕ್ಕೆ ಆ ಥರ ಆಯಿತು, ಆ ಸಿಚುವೇಶನ್ ಹೇಗೆ ಬಂತು, ಇಂಟೆನ್ಸ್ ಆಗಿ why does he want do so so many bad things to him, is he really just a psychopath?
ಹ್ಮ್ ಹ್ಮ್ ಹ್ಮ್
ಆ ಥರ ಎಲ್ಲ but that is a lot of character development in going into negative roles. ಅದೇನಾಗುತ್ತೆ ನೆಗೆಟಿವ್ ರೋಲ್ಸಲ್ಲಿ, you become very, it takes a lot of your head space. Like you can't be this calm all the time.
ಹಾ ಅಲ್ವಾ ಅಂದ್ರೆ
Like natural ಆಗು ಕೂಡ, like you'll just get angry and once it goes to your head ಅಲ್ಲ, small small things agitate you. ಇವಾಗ ನಾನು ನಿಮ್ಗೆ ನೋಡೋ ಪರ್ಸ್ಪೆಕ್ಟಿವ್ ಆಗಲಿ, ತುಂಬ ದಿನ ನಡ್ಕೊಂಡು ಹೋದಾಗ ಅದೊಂಥರ ಇರಿಟೇಟ್ ಆಗಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್
But positive roles are not like that. It becomes very emotional. And I also feel men should be emotional.
ಅಲ್ವಾ? <laughs> ಯಾಕೆ ಬರೀ ಅಲ್ವಾ?
Bro, ನೀನ್ ಟಫ್ ಬಾಯ್ ಆಗಿ ಏನ್ ಪ್ರೂವ್ ಮಾಡ್ತಿದ್ಯಾ ಏನಕ್ಕೆ?
ಹ್ಮ್ ಹ್ಮ್
ಲೈಕ್ ಎಲ್ಲ ಬರೀ women equality equality, bro you also become equal, no? Show your vulnerable side. ನೀನ್ ಯಾವತ್ತೂ ಅತ್ತೆ ಇಲ್ವಾ? ನೀನ್ ಅಳ್ತೀಯ, ಸ್ವಲ್ಪ more be more emotional, it's okay.
ಹ್ಮ್ ಹ್ಮ್
ನೀನು ಒಂದು ಹುಡುಗಿ ಜೊತೆ ಆಗಿದ್ರೆ ನೀನ್ ಫ್ರೆಂಡ್ಸ್ ಜೊತೆ ಮಾಡು. ಅವ್ರ ಅವರು ಅಳ್ಬೇಕಂತಿರ್ತಾರೆ ಮೋಸ್ಟ್ಲಿ, ಅಳ್ತಾರಲ್ಲ, ಯಾಕಂದ್ರೆ ಅವನೇನು ಅನ್ಕೊಂಡ್ಬಿಡ್ತಾನೋ, ನೀವು ಅವನೇನು ಅನ್ಕೊಂಡ್ಬಿಡ್ತಾನೋ.
ಹಾ ಹೌದು.
Talk man, talk it out, ಮಾತಾಡಿ ನೋಡಿ. Like you will not get better friends like that. ನೀವು ಎಮೋಷ್ನಲಿ ಬರ್ದೆ ಕನೆಕ್ಟ್ ಆಗಿ ನೋಡಿ, ಆಮೇಲೆ ಗೊತ್ತಾಗುತ್ತೆ ನಿಮ್ಗೇನು ಬರೀ ಹುಡುಗಿನೇ ಬೇಕಾಗಿದೆ ಅಂತಿಲ್ಲ.
ಹಾ
ಬಟ್ ನಾವು ಬಾಯ್ಸ್ ಏನು ತಪ್ಪು ಮಾಡ್ತೀವಿ ಹೇಳಿ, ಹುಡುಗಿ ಹತ್ರ ಮಾತ್ರ ಎಮೋಷ್ನಲ್ ಆಗಿರ್ತೀವಿ. ಸೊ ಅವ್ರನ್ನೇ ತುಂಬಾ ಅಟ್ಯಾಚ್ ಮಾಡ್ಕೊಂಡ್ಬಿಟ್ರೆ, ಅಯ್ಯೋ ಅವ್ರಿಲ್ದೇ ಇದ್ರೆ ಜೀವನನೇ ಇಲ್ಲ ಗುರು.
ಹೌದು.
Try being emotional, try being emotional with a boy.
ನಾನು ಸುಮಾರು ಜನ ನೋಡ್ಬಿಟ್ಟಿದೀನಿ. ಹಾ
ಅದಕ್ಕಿನ್ನ ಲೈಫಲ್ಲಿ ಬ್ಲಿಸ್ ಎಲ್ಲೂ ಸಿಗಲ್ಲ.
ಫೈನ್, ಒಬ್ರು ಇರ್ತಾರೆ ನಿಮ್ಮ ಅಕ್ಕಪಕ್ಕನೇ ಇರ್ತಾರೆ, ಅವ್ರ ಜೊತೆ ಸ್ವಲ್ಪ ಎಮೋಷ್ನಲ್ ಆಗಿರಿ. ನನಗೂ ಗೊತ್ತಿರಲಿಲ್ಲ, ನಾನು ಒಬ್ಬ ಇದ್ದಾನೆ ಅರವಿಂದ್ ಅಂತ ನನ್ನ friend, is one of my favourite friends. ನನ್ನ ಅಪ್ಪ ಅಮ್ಮ ಜೊತೆ ಮಾತಾಡ್ತೀನಲ್ಲ ದಿನ, ಅವನ ಜೊತೆ ಅಂತೂ ಮಾತಾಡ್ತೀನಿ. ಅವನಿಂದ ಈ ಪರ್ಸ್ಪೆಕ್ಟಿವ್ ತುಂಬಾ ಚೇಂಜ್ ಆಯ್ತು ನನಗೆ. ಅವನ ಜೊತೆ ನಾನು ಹೇಗಾದ್ರೂ ಇರ್ಬೋದು, is very neutral.
ಹಾ ಓಕೆ,
ನಾನು ಅಳ್ತೀನಿ, ನಗ್ತೀನಿ, ಬೈತೀನಿ, is neutral ಎಲ್ಲ ಅಷ್ಟೇನಾ. ನಾನೇ ಕಾಮ್ ಅನ್ಕೊಂಡಿದ್ದೆ, ನನ್ಕಿನ್ನ ಕಾಮ್ ಎನರ್ಜಿ ಅವನು. ಸೊ ಆ ಥರ ಸಿಗ್ತಾರೆ, just have to look around ಅಷ್ಟೇ.
ಬೇಕಲ್ವಾ ಆ ತರ ಸಿಗೋರ್? Because
and ನಾನು ಹೇಳೋದು ಅದೇ, ಈ ಟೈಮ್ ಅಂಡ್ ಏಜಲ್ಲಿ ಮೆನ್ ಪ್ಲೀಸ್ ಪ್ಲೀಸ್ ಸ್ವಲ್ಪ ಎಮೋಷ್ನಲ್ ಆಗಿರಿ, ಏನೂ ಕಳ್ಕೊಳ್ಳಲ್ಲ.
ಹಾಗೆ
ಸ್ವಲ್ಪ ಎಮೋಷ್ನಲ್ ಆಗಿ, ಫೇಕ್ ಎಮೋಷನ್ ಆಗಿರ್ಬೇಡಿ ಅಂತ ಹೇಳ್ತಾರೆ. ನಿಮ್ಮ ಮನ್ಸಲ್ಲಿ ಏನಾದ್ರು ಹೇಳ್ಕೊಳ್ಳಿ ಗೈಸ್. ಅಪ್ಪಂಗಾಗ್ಲಿ ಅಮ್ಮಂಗಾಗ್ಲಿ ನಿಮ್ಮ ಫ್ರೆಂಡ್ಸ್ಗಾಗ್ಲಿ ನಿಮ್ಗೆ ಅವ್ರಿಗೆ ತುಂಬಾ ಇಷ್ಟ ಇದ್ರೆ ಹೋಗಿ ಹೇಳಿ, I really like you, genuinely ಹೇಳಿ, ಒಂದು ಇಂಟೆನ್ಷನ್ ಇಟ್ಕೊಂಡು ಹೇಳ್ಬೇಡಿ. ಇವಾಗ ನಿಮ್ಮ ತಾಯಿ ಅಪ್ಪ ಅಮ್ಮನ ಎಷ್ಟು ಮಾಡ್ತಾರೆ ನಿಮ್ಗೆ, ಒಂದಿನ ಹೋಗ್ಬಿಟ್ಟು ನೀವು ನಂಗೆ ಇಷ್ಟು ಮಾಡಿದಿರಾ, thank you
ಎಷ್ಟು granted ಆಗಿ ತಗೊಳ್ತೀವಿ ನಾವು ಅಪ್ಪ ಅಮ್ಮನ ಅಂತ.
ನಿಮ್ಮಿಂದ. ಇವಾಗ ನಾನ್ ನಮ್ಮ ಅಪ್ಪ ಅಮ್ಮ ಇಲ್ದಿರ ನಾನು ಹಿಂಗೆ ಇರ್ತಾನಾಗಿರಕ್ ಸಾಧ್ಯನೇ ಇಲ್ಲ, ನೀವು ಇರಕ್ ಸಾಧ್ಯನೇ ಇಲ್ಲ.
ಹಾ
ಅವ್ರು ನಮ್ ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಏನೇ ಆಗ್ಲಿ ಅವ್ರು ನಮ್ ಚಿಕ್ಕ ವಯಸ್ಸಲ್ಲಿ ನೋಡ್ಕೊಂಡಿದಾರ. ಏನು ಹೋಗ್ಬಿಡು ಮನೆ ಬಿಟ್ಟು ಹೋಗಿ ಎಲ್ಲರೂ ಬದುಕು ಜೀವನ ರೋಡಲ್ಲಿ ಅಂತ ಹೇಳೋದು ಇಲ್ಲ, ಅವ್ರು ಎಫರ್ಟ್ ಹಾಕಿದ್ದಾರೆ, ಅದಕ್ಕೆ ನಾವ್ ಹಿಂಗಿದೀವಿ ಇವತ್ತು. ಎಷ್ಟು ಜನ ಹೋಗ್ಬಿಟ್ಟು ಅಮ್ಮಂಗೆ, ಮಾ ನೀನು ಅಷ್ಟು ಕಷ್ಟಪಟ್ಟು ಬಂದ್ರು ಅಡುಗೆ ಮಾಡ್ತೀಯ, thank you ಮಾ. ಅವ್ರಿಗೆ ಅದು ಬೇಕಾಗೂ ಇಲ್ಲ. ಹೇಳಿ ಟ್ರೈ ಮಾಡಿ ನೋಡಿ, ನೋಟಿಸ್ ಮಾಡಿ, ಜನ ನಿಮ್ಗೆ ಇಷ್ಟು ಮಾಡೋದನ್ನ ನೋಟಿಸ್ ಮಾಡಿ ಅವ್ರಿಗೆ ಹೇಳಿ, ನೀನು ಇದನ್ನ ಮಾಡಿದೆ ನನ್ಗೆ ಇಷ್ಟ ಆಯ್ತು.
ಹ್ಮ್ ಹ್ಮ್
ಅಷ್ಟು ಬೇಡ, ಯಾರೋ ಒಬ್ರು ನಿಮ್ಮ ಮಾತನ್ನ ಕೇಳ್ತಾ ಇದ್ದಾರೆ, ನೀವು ಬಡ್ಕೊಂಡು ಸಾಯ್ತಾ ಇರೋದು ಯಾರೋ ಕೇಳ್ತಾ ಇದ್ದಾರೆ, ಅವ್ರಿಗೆ ಏನ್ ನೆಸೆಸಿಟಿ ಇಲ್ಲ ಕೇಳಕ್ಕೆ. ಎಲ್ಲ ಕೇಳಿಸ್ಕೊಂಡ್ಮೇಲೆ ಅವ್ರ ಹೋಗ್ಬಿಟ್ಟು thank you for listening to me, ನಿನ್ ನಿನ್ ಮನ್ಸ್ ಬಿಟ್ಟು ನನ್ನ ಕೇಳಿಸ್ಕೊಂಡೆ, thank you ಅಂತ ಹೇಳಿ ನೋಡಿ, ಅವ್ರು ಎಷ್ಟು ಮನ್ಸ್ ಖುಷಿ ಪಡುತ್ತೆ ಅಂತ. ನೀವೇನು ಎಕ್ಸ್ಟ್ರಾ ಹೇಳ್ತಾ ಇಲ್ಲ ಅವ್ರಿಗೆ, ನನ್ನ ಕೇಳಿಸ್ಕೊಂಡಿದ್ದಕ್ಕೆ thank you ಅಂತ ಹೇಳಿ ಎಷ್ಟು ಖುಷಿ ಪಡ್ತಾರೆ. ಅವಾಗ ಅವ್ರು ನೆಕ್ಸ್ಟ್ ಟೈಮ್ ಜೆನ್ಯೂನ್ಲಿ ಕೇಳಿಸ್ಕೊಂಡು ಸ್ಟಾರ್ಟ್ ಮಾಡ್ತಾರೆ ನಿಮ್ಮನ್ನ. ಅವಾಗ ನಿಮ್ಗೆ ಇನ್ನೂ ಸ್ಪೇಸ್ ಸಿಗುತ್ತೆ, ಖುಷಿಯಾಗಿ ಮಾತಾಡ್ಬೋದು ಅಂತ.
ಹ್ಮ್ ಹ್ಮ್
ಮಾತಾಡ್ತಾ ಮಾತಾಡ್ತಾ ಅವ್ರಿಗೇನಾಗುತ್ತೆ, ಅವರು ಮಾತಾಡಕ್ ಸ್ಟಾರ್ಟ್ ಮಾಡ್ತಾರೆ. ಅವಾಗೆ ರಿಯಲ್ ಟ್ರೂ ಕನೆಕ್ಷನ್ಸ್ ಬಿಲ್ಡ್ ಆಗೋದು. ಜಾಸ್ತಿ ಫಿಲಾಸಫಿ ಹೇಳ್ತಾ ಏನಲ್ಲ.
ಇಲ್ಲ, ಚೆನ್ನಾಗಿದೆ, ಆಕ್ಚುಲಿ ಚೆನ್ನಾಗಿದೆ ಇದು. ಇವಾಗ ನೀವು ಎಸ್ಟಾಬ್ಲಿಷ್ ಆಗಿದ್ದೀರಾ, ಒಂದು ರೇಂಜಿಗೆ ಎಸ್ಟಾಬ್ಲಿಷ್ ಆಗಿದ್ದೀರಾ, ಅಭಿಷೇಕ್ ಯಾರು ಅಂತ ಗೊತ್ತಾಗಿದೆ. ಸೊ ನ್ಯೂ ಕಮರ್ಸಿಗೆ ಇಲ್ಲಿ ಗಾಡ್ ಫಾದರ್ ಇದ್ರೆ ತುಂಬಾ, ಇನ್ನು ಇದ್ರ ಕಿರುತೆರೆಗಿಂತ ಇದ್ರಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಗಾಡ್ ಫಾದರ್ ಇದ್ರೆ ಮಾತ್ರ ನಮ್ಗೆ ಸಕ್ಸಸ್ ಆಗೋಕೆ ಸಾಧ್ಯ ಆಗತ್ತೆ. ಇಲ್ಲ ಅಂದ್ರೆ ತುಂಬಾ ರೇರ್ ಕೇಸ್ ಆ ತರ ಇಲ್ದೇ ಇರೋದು, ಇಲ್ದೆ ಯಾರು ಇಲ್ದೇನೆ ಸಕ್ಸಸ್ ಆಗೋದು. ಹಾಗಾಗಿ ಯಾರಾದ್ರೂ ಒಬ್ರು ಗಾಡ್ ಫಾದರ್ ಬೇಕು.
ಇವಾಗ ನೀವು ಗಾಡ್ ಫಾದರ್ ಅಂತಂದ್ರಿ, ಇವಾಗ ಗಾಡ್ ಫಾದರ್ ಇಟ್ಕೊಂಡು ಸಕ್ಸಸ್ ಆಗಿರೋ ಒಂದು ಹತ್ತು ಜನ ಹೇಳಿ ನಮ್ಮ ಇಂಡಸ್ಟ್ರಿಲಿ ನೋಡೋಣ.
ಹ್ಮ್ ಬಟ್ ಹುಡುಕ್ತಾರೆ ಯಾರು ನಮಗ.
ನೀವು ಹೇಳಿ ಒಂದ್ ಐದನೇ ಐದು ಹೆಸರು ಹೇಳಿ, ಗಾಡ್ ಫಾದರ್ ಇದೆ ಸಕ್ಸಸ್ ಆಗಿದ್ದೀರಾ ಅಂತ.
ಬೇಡ ಬೇಡ,
I mean ಆಯ್ತು, ಹೆಸರು ಹೇಳ್ಬೇಡಿ, ಹತ್ತು ಜನ ಯಾರು ಸಿಗ್ತಾರಾ?
ಹ್ಮ್ ಇಲ್ಲ.
ಅಷ್ಟು ಸಿಗಲ್ಲ ಅಲ್ವಾ? ಸೊ ನಾನು ಹೇಳ್ದಂಗೆ ನಿಮ್ ತಲೆಯಲ್ಲಿ ಅದು ಆಗತ್ತೆ ಅಂತಿದ್ರೆ ಹಾಗೆ ಆಗತ್ತೆ, ಯಾಕೆ ತಲೆ ಕೆಡ್ಸ್ಕೊತೀರಾ?
ಹ್ಮ್ ಹ್ಮ್
ನಾನು ಯಾರ ಹೆಸರು ಹೇಳೋದು ಬೇಕಾಗಿಲ್ಲ. ಸ್ವಲ್ಪ ಜನ ಇವಾಗ ಜಸ್ಟ್ ಎಕ್ಸಾಂಪಲ್, ಯಾರೋ ಒಬ್ರು ಪ್ರಯತ್ನ ಪಟ್ಟು ನಮ್ಮ ಇಂಡಸ್ಟ್ರಿನ ಹಾಲಿವುಡ್ ತನಕ ತಗೊಂಡು ಹೋಗ್ತಾರೆ ಅಂದ್ರೆ ನಾವು ಅದನ್ನ ಎಳಿಬಾರ್ದು. ನಾವು ನಮ್ಮ ಕೈಯಲ್ಲಿ ಸಪೋರ್ಟ್ ಆಗುತ್ತೆ ಮಾಡ್ತೀವಿ ಗುರು, ನೀನು ಕಷ್ಟ ಪಡ್ತಾ ಇದೀಯಾ, ಇಲ್ಲಿಂದ ನಾನು ನಿನಗೆ ಸಪೋರ್ಟ್ ಮಾಡ್ತೀನಿ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಳ್ಳಿಡ್ ಸೇವೆ ಅಂತ ಇಷ್ಟಾರು ತಗೋ ನನ್ನಿಂದ, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ ಅಂತ ಮಾಡ್ಬೇಕು ಜನ. ಅದು ಬಿಟ್ಟು ಏನೋ ನಮ್ಕಿನ್ನ ಹಂಗೆಲ್ಲ ಇದ್ರೆ ಇದು ನಾವು ಎಲ್ಲಿ ಬೆಳಿತೀವಿ ಆ ಥರ ಇದ್ರೆ?
ಹ್ಮ್ ಹ್ಮ್ ಹಾ
ಸಪೋರ್ಟ್ ಈಚ್ ಅದರ್ ಅಷ್ಟೇ. ಇವಾಗ ನಮ್ಮ ತಲೆಯಲ್ಲಿ ಏನ್ ಬರುತ್ತೆ ಯಾರಿಗ್ ಗೊತ್ತು? ಇವಾಗ ನನ್ನ ಪುಣ್ಯ ಇರ್ಬೋದೇನೋ, ನಮ್ಮ ಅಪ್ಪ ಯಾರೋ ಫೇಮಸ್ ಪ್ರೊಡ್ಯೂಸರ್ ಅವ್ರು ಇವ್ರು ಆಗಿ ನನ್ಗೆ ಮಾಡ್ಸಿದ್ರೆ it's my response, ನನ್ನ ಪುಣ್ಯ, ಅದೇ ನಾನ್ಯಾಕೆ ಬೇಜಾರು ಪಡ್ಕೋಬೇಕು?
ಹ್ಮ್ ಅದಕ್ಕೊಂದು ಹೆಸರು ಕೊಡ್ತಾರೆ, ನೆಪೋ ಕಿಡ್ ಅಂತಂದು ಕೊಡ್ತಾರೆ.
ಹ್ಮ್
ಸೊ ಅವ್ರಿಗೆ ಸಿಕ್ಕೋ ಸಿಗೋಷ್ಟಂತ ಅವಕಾಶಗಳು ನಮಗ್ ಸಿಗೋದಿಲ್ಲ, ಸೊ ನೆಪೋಟಿಸಮ್ ಜಾಸ್ತಿ ಆಗತ್ತೆ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸಿ ನನಗೆ ಗೊತ್ತಿರಂಗೆ ಯಾರ ಲೈಫು ತಗೋ ಗುರು ನೀನು ಗೋಲ್ಡನ್ ಸ್ಪೂನಲ್ಲಿ ತಿನ್ನು ಅಂತಿರಲ್ಲ. ನಿಮಗಿಲ್ದೇ ಇರೋ ಪ್ರಾಬ್ಲಮ್ಸ್ ನನಗಿರುತ್ತೆ, ನನಗಿಲ್ದೇ ಇರೋ ಪ್ರಾಬ್ಲಮ್ಸ್ ನಿಮಗಿರುತ್ತೆ. ಇವಾಗ ಆಯ್ತು, ಒಂದು ಎಕ್ಸಾಂಪಲ್ ತೊಗೊಳೋಣ, ಹೆಸರಲ್ಲ, ಬಟ್ ಇವಾಗ ಯಾರೋ ನನ್ನ ನಮ್ಮ ಅಪ್ಪನೋ ಯಾರೋ ದೊಡ್ಡ ಹೀರೋ ಇವಾಗ ನನಗೊಂದು ರೋಲ್ ಕೊಡಿಸ್ತಾ ಇದಾರೆ ಅಂದ್ರೆ ನಾನು ಅವ್ರು ಹೇಳ್ದಂಗೆ ನಡ್ಕೋಬೇಕು.
ಹ್ಮ್
ನನಗೇನ್ ಬೇಕು ನಾನು ಚೂಸ್ ಮಾಡೋಕ್ಕಾಗಲ್ವಾ? ನಾನು ಏನೇ ಮಾಡ್ಬೇಕಂದ್ರು ಇದನ್ನ ಮಾಡ್ಬೋದಪ್ಪ, ಅಪ್ಪ ನೀವು ಮಾಡ್ತೀರಾ?
ಪರ್ಮಿಷನ್ ಬೇಕಾಗುತ್ತೆ.
ನಿಮ್ಮಪ್ಪ ಹೋಗ್ಬೇಡ ಮಗಳೇ ಹೋಗ್ಬಿಡ್ತೀರಾ ನೀವು? ಅದನ್ನೇ ನಾವು ಮಾಡಲ್ಲ. ಪಾಪ ಅವ್ರ ಎಂಟೈರ್ ಕರಿಯರ್ನ ಒಬ್ರ ಕೆಳಗೆ ನಡ್ಕೋಬೇಕು, ಅವ್ರಿಗೆ ಹೆಂಗಿರ್ಬೇಕು? ನಾವು ಅದ್ಯಾರೋ ಯೋಚನೆ ಮಾಡ್ತೀವಿ ಅದನ್ನ, ನಾವೇ ನೆಪ ನೆಪೋ ಕಿಡ್ಸ್ ಎಲ್ಲ ಬೇಗ ಸಿಕ್ಬಿಡುತ್ತೆ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಬಟ್ ಯೋಚನೆ ಮಾಡಿ ನೋಡಿ ಗೈಸ್, ಇವಾಗ ನೀವು ಕೆಲಸ ಎಲ್ಲೋ ಮಾಡ್ತಿರ್ತೀರ, ನಿಮ್ಮ ಅಪ್ಪನಲ್ಲೇ ಕೆಲಸ ಮಾಡಿ ಯಾವಾಗ್ಲೂ ನಿಮ್ಮ ಮೇಲೆ ಕಣ್ಣಿಟ್ಟರೆ ನಿಮ್ಗೆ ಇಷ್ಟ ಆಗತ್ತಾ?
ಅಲ್ವಾ?
ಹಾ, ಇಷ್ಟ ಆಗತ್ತೆ ಹೇಳಿ? ನಿಮಗೆ ಫ್ರೀಡಮ್ ಆಗಿ ಏನಾರು ಮಾಡೋಕ್ಕಾಗತ್ತಾ?
ಏನು ಮಾಡಕ್ಕಾಗಲ್ಲ.
ಸೊ ಹಂಗೆ ಅವ್ರದ್ದೇ ಅವ್ರದ್ದಾದಂಥ ಕಷ್ಟ ಇರುತ್ತೆ, ಈಸಿನೂ ಇರಬಹುದು, ಬಟ್ ಕಷ್ಟ ಇದ್ದೇ ಇರುತ್ತಲ್ವಾ ಎಲ್ರಿಗೂ. ಒಂದು ಅವ್ರು ಮಾಡಿ ಚಿಕ್ಕ ಚಿಕ್ಕ ತಿಂಗು ದೊಡ್ಡದಾಗ್ಬಿಡುತ್ತೆ. ಇವಾಗ ನಾವೆಲ್ಲರೂ ಹೋಗ್ಬೋದು, ಏನಾರು ಯಾವ ಥರ ಮಾತಾಡ್ಬೋದು, ಅವಾಗ ಏನು ಇಂಪಾರ್ಟೆಂಟ್ ಆಗಲ್ಲ ಅವ್ರಿಗೆ. ಅವ್ರ ಅವ್ರ ಅಪ್ಪ ಇಲ್ಲ ಯಾರು ಆನ್ಸಿಸ್ಟರ್ಸ್ ಇಂದ ಅವ್ರು ನಾರ್ಮಲ್ ಆಗಿ ಎಲ್ಲೂ ಇರಕ್ಕೆ ಆಗಲ್ಲ.
ಹ್ಮ್ ಹ್ಮ್
ಏನ್ ಬಂದ್ಬಿಟ್ಟು ನ್ಯೂಸಲ್ಲಿ ಅವ್ರ ಮಗ ಹಿಂಗ್ ಮಾಡ್ದ, ಅವ್ರ ಮಗಳು ಹಿಂಗ್ ಮಾಡಲ್, ಬಟ್ ಅವ್ರೇನು ಮಾಡಿರಲ್ಲ ಅಲ್ವಾ? ಆ ಥರ ಲೈಫ್ ನನಗೆ ಬೇಕಾಗಿರಲಿಲ್ಲಪ್ಪ ಸದ್ಯ. ನಾನು ಹೆಂಗಿದ್ದೀನಿ ನೆಪೋಕಿಡ್ ಅಲ್ಲ ನಾನು, I am happy like this only.
ಹಾ.
I don't want ನಮ್ಮಪ್ಪ ಯಾವಾಗಲೂ ನನ್ನ ಕೆಲಸದ ಮೇಲೆ ಇದ್ಯಾಕೆ ಮಾಡ್ದೆ ಇದ್ಯಾಕೆ ಮಾಡಿ ನನಗಂತೂ ಇಷ್ಟ ಆಗಲ್ಲ. I am happy I'm not a nepo kid.
full freedom ಇದೆ ನಿಮ್ಗೆ ಅಂತ.
ಅಪ್ಪ ಸದ್ಯಪ್ಪ ಇಲ್ಲ. ಸೊ ಇವಾಗ ಅರ್ಥ ಆಯ್ತಾ ಏನಕ್ಕೆ ನೆಪೋ ಕಿಡ್ಸ್ ಬಗ್ಗೆ ನಾವು ಬೇಜಾರು ಮಾಡ್ಕೋಬೇಕು?
ಓಕೆ, ಸೊ
ಅವ್ರದ್ದೇ ಆದಂತ ಅವ್ರಿಗೆ ಅವ್ರ ಪಾಡಿಗೆ ಅವ್ರು ಬಿಡಲ್ಲ, ನಿಮ್ ಪಾಡಿಗೆ ಕಷ್ಟಪಡಿ ಅಲ್ವಾ? ಇವಾಗ ಯಾರು ಯಾರು ಏನ್ ಬೇಕಾದ್ರೆ ಆಗ್ಬೋದು ಈ ಟೈಮಲ್ಲಿ. ಯಾರೋ ಚಾಯ್ ವಾಲ ಹೋಗ್ಬಿಟ್ಟು ಇವಾಗ ರೋಲ್ಸ್ ರಾಯ್ಸ್ ಓಡಾಡ್ತಾನೆ ಅಂದ್ರೆ ನಾವು ಯಾರು ಏನ್ ಬೇಕಾದ್ರೆ ಆಗ್ಬೋದು, ಯಾಕೆ ತಲೆ ಕೆಡ್ಸ್ಕೊತೀವಿ? ನಾವು ಅವ್ರ ಬಗ್ಗೆ ಯಾಕೆ ಯೋಚನೆ ಮಾಡ್ಬೇಕು
ನಮ್ದೇನಿದೆಯೋ ಅಷ್ಟು ಯೋಚನೆ ಮಾಡ್ಕೊಂಡು ಹೋಗೋದು.
ಅಷ್ಟೇ. ನಾವು ಖುಷಿ, ನಾವು ಬೆಳೆದ್ರೆ ಬೆಳೆಯಲ್ಲ, ಆಗಿಲ್ಲ ಆಗಲ್ಲ, ಅವ್ನು ಹೆಂಗಾರ ಹೋಗಿ ನಮ್ಗೆ ಯಾಕೆ ಹೋಗ್ಬೇಕು ಅಷ್ಟೇ.
ಸೊ ಸಿನಿಮಾದಲ್ಲೂ ನೀವು ವರ್ಕ್ ಮಾಡಿರೋದ್ರಿಂದ, ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ಗಳು ಕೂಡ ನಿಮಗೆ ಬರ್ತಾ ಇರೋದ್ರಿಂದ, ಇವಾಗ ಇವತ್ತಿನ ಒಂದು ಸಿಚುವೇಶನ್ ನಿಮಗೆ ಗೊತ್ತಿದೆ, ಸಿನಿಮಾ ರಿಲೀಸ್ ಆದ್ರೆ ಯಾವ ತರ ಸಿಚುವೇಶನ್ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆಗಿದೆ ಅಂತ. Because ಒಂದು ಸಿನಿಮಾ ನೋಡೋದಕ್ಕೆ ಜನ ಬರೋದಿಲ್ಲ, ಇನ್ನೊಂದು ಕನ್ನಡ ಸಿನಿಮಾನ ಥಿಯೇಟರ್ ಅಲ್ಲಿ ರಿಲೀಸ್ ಮಾಡಿದ್ರೆ, ಮಲ್ಟಿಪ್ಲೆಕ್ಸ್ ಅಲ್ಲಿ ರಿಲೀಸ್ ಮಾಡಿದ್ರೆ ಅಲ್ಲಿ ನಮ್ ಶೋ ಸಿಗೋದಿಲ್ಲ, ಹಿಂದಿ ಅಥವಾ ಬೇರೆ ಭಾಷೆಗಳ ಶೋ ಸಿಗುತ್ತೆ, ನಮ್ಗೆ ಶೋ ಸಿಗೋದಿಲ್ಲ. ಈ ತರದ ಒಂದಿಷ್ಟು ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗುತ್ತೆ ಮೂವಿ ರಿಲೀಸ್ ಮಾಡ್ಬೇಕು ಅಂತಂದ್ರೆ. ಸೊ ನೀವು ಮೂವಿ ಮಾಡ್ತಾ ಇರೋದ್ರಿಂದ ನೀವು ಇದನ್ನ ಯಾವ ತರ ಹೇಳಕ್ ಇಷ್ಟಪಡ್ತೀರಾ ಈ ರೀತಿಯ ಸಮಸ್ಯೆಗಳನ್ನ?
ಓ ನನ್ನ ಸಿಂಪಲ್ ಒಪಿನಿಯನ್ ಅದೇ, ನಿಮ್ಮ ಸಿನಿಮಾ ಚೆನ್ನಾಗಿದ್ರೆ
ಬರ್ತಾರೆ,
ಯಾರು ಏನು ಮಾಡೋಕ್ಕಾಗಲ್ಲ. As simple as that. ಇವಾಗ ಒಂದು ಎಕ್ಸಾಂಪಲ್, ಹೆಸರು ತಗೋಬೇಕಾ ಬೇಡ ಗೊತ್ತಿಲ್ಲ, but it's okay. My favourite movie I will take Love Mocktail.
ಪರವಾಗಿಲ್ಲ Hmm
What a beautiful movie ಅಲ್ವಾ?
ಅಲ್ವಾ?
What a beaut I love it it ಯಾಕಂದ್ರೆ ಹಂಗಿರ್ಬೇಕು ರಿಲೇಶನ್ಶಿಪ್.
ನಿಮ್ಗೂ ಫೇವ್ರೇಟ್, ನನಗೂ ಸಿಕ್ಕಾಪಟ್ಟೆ ಫೇವ್ರೇಟ್.
ನಾನು ಆ ಥರ ನೋಡೋದು ಒಂದು ರಿಲೇಶನ್ಶಿಪ್ ಅಂದಾಗ ಅಷ್ಟು ಮುದ್ದು ಮುದ್ದಾಗಿರ್ಬೇಕು ಗೈಸ್, ಹಂಗಿರ್ಬೇಕು. I enjoy that more than ಬರೀ fighting, killing. Show this also, no this all this is every day life.
hmm hmm
ನೀನು ಎವ್ರಿ ಡೇ ಹೋಗಿ ಯಾರ ಸಾಯಿಸ್ತೀರಾ ಗನ್ ಹಿಡ್ಕೊಂಡು? ಬಟ್ ಈ ಥರ you can live with ನಿಮ್ಮ ಪಾರ್ಟ್ನರ್ ಜೊತೆ ಇರ್ಬೋದು ನೀವು ಅಲ್ವಾ? ಇವಾಗ ಲವ್ ಮಾಕ್ಟೇಲ್ ಅದು ಕಾಂಟ್ರವರ್ಸಿ ಎಲ್ಲ ನೋಡಿದ್ದೀರ ನೀವು. ಎಕ್ಸಾಂಪಲ್ ಕೊಡ್ತಾ ಇದೀನಿ, ಸ್ಟಾರ್ಟಿಂಗಲ್ಲಿ ಶೋಸ್ ಇರಲಿಲ್ಲ ಅವ್ರಿಗೆ, ಒಂದೇ ಶೋ ಕೊಟ್ಟರು ಅಂತ. ಸೂಪರ್ ಹಿಟ್ ಆಯ್ತೋ ಇಲ್ವೋ, ಜನ ಬಂದರೋ ಇಲ್ವೋ?
ಅಲ್ವಾ?
ನನ್ನ ಪರ್ಸ್ಪೆಕ್ಟಿವ್ ಅದೇ.
ಹ್ಮ್ ಹ್ಮ್
ಆಗಂಗಿದ್ರೆ ಹಾಗೆ ಆಗುತ್ತೆ. ನಿಮ್ದೇನು ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಸಿನಿಮಾ ಮಾಡಿ, ಒಳ್ಳೆ ಸಿನ್ ನಿಮ್ ಮಾಡಿರೋ ಸಿನಿಮಾ ಒಳ್ಳೇದು ಅಂತ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಒಂದೊಂದು ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ, ಏನ್ ಮಾಡೋಕ್ಕಾಗತ್ತೆ?
ಹ್ಮ್
ಹಂಗಂತ ನಾವು ನಮ್ಮ ಕನ್ನಡ ಆಡಿಯನ್ಸ್ ಸರಿ ಇಲ್ಲ, ನಮ್ಮ ಕನ್ನಡ ಆಡಿಯನ್ಸೇ ನೋಡಲ್ಲ ಅಂತಂದಾಗ, ಇಷ್ಟು ದಿನ ನೀವು ಇಲ್ಲಿ ಬಂದಿದ್ದೀರಾ, ಇಲ್ಲಿ ಕೆಲಸ ಮಾಡ್ತಾನೆ ಯಾರಿಂದ? ಕನ್ನಡ ಆಡಿಯನ್ಸ್ ಇಂದಾನೆ ತಾನೆ. ಅವ್ರ ಸಿನಿಮಾಗಳು ನೋಡಿರೋದ್ರಿಂದ ತಾನೆ ಇಲ್ಲಿ ತನಕ ಬಂದಿದ್ದೀರಾ ನೀವು.
ಓಕೆ.
ಇಲ್ಲ ನೀವೇನು ಬೇರೆಯಿಂದ ಕರ್ಕೊಂಬಂದು ನೀವೇ ನೋಡ್ಸಿದ್ರಾ?
ಹಾ
ಇವಾಗ ಒಬ್ರು ನಿಮಗೆ ಸಪೋರ್ಟ್ ಮಾಡ್ತಾ ಇದಾರೆ ಸರ್. ಇವಾಗ ನೀವೇ ನನಗೆ ಇಂಟರ್ವ್ಯೂ ಮಾಡಕ್ ಬಂದ್ರಿ, ತಮಿಳ್ ಆಡಿಯನ್ಸ್ ನೋಡ್ಕೊಂಬಂದ್ರ ನೀವು?
<laughs>
ಕನ್ನಡ ಆಡಿಯನ್ಸ್ ತಾನೆ. ನಮ್ಮ ಆಡಿಯನ್ಸ್ ಬೇಕು ನನ್ಗೆ ಏನೂ ಇಲ್ಲ, ಚೆನ್ನಾಗಿರೋ ಸಿನಿಮಾ ಬಂದ್ರೆ ಬಂದು ನೋಡೇ ನೋಡ್ತಾರೆ.
ಹಾ ಸೊ ಪ್ರಾಬ್ಲಮ್ ಇಲ್ಲ ಆಡಿಯನ್ಸ್ ಇಲ್ಲ ನಮ್ಮ.
ಆಮೇಲೆ ನೋಡಿ, ಇವಾಗ ನಾವು ನಮ್ಗೆ ಥಿಯೇಟರ್ ಕೊಡಲ್ಲ, ಶೋಸ್ ಕೊಡಲ್ಲ, P V R sorry shit ಹೇಳ್ಬಾರ್ದಾಗಿತ್ತು, but it's okay. ಯಾವುದೋ ಒಂದು ಮಲ್ಟಿಪ್ಲೆಕ್ಸ್ ಅಂತ ಇಟ್ಕೊಳ್ಳಿ, ಅವ್ರು ನಮ್ಮ ಚಿಕ್ಕಪ್ಪನ, ಓ ಅಭಿಷೇಕ್ ಸಿನಿಮಾ ಮಾಡಿದನ್ ಪಾಪ ಅವ್ನು ಉಳಿಸ್ಬೇಕು, ನಾನು ಹತ್ತು ಶೋ ಕೊಡ್ತೀನಿ, ಖಾಲಿ ಇದ್ರೂ ಪರವಾಗಿಲ್ಲ.
ಹಾ
ಅದು ಅವ್ರಿಗೇನು ಬಿಸ್ನೆಸ್, ಅವ್ರಿಗೆ ದುಡ್ಡು ಮಾಡಬೇಕು, ಯಾ ಅಲ್ಲಿಂದ ದುಡ್ಡು ಬರುತ್ತೆ, ಅದು ದುಡ್ಡು ಮಾಡ್ತಾರೆ.
ಹ್ಮ್
ನಾ ಅವ್ರನ್ನ ಹೆಂಗೆ ಬ್ಲೇಮ್ ಮಾಡೋಕ್ಕಾಗತ್ತೆ? ನನ್ನ ಪರ್ಸ್ಪೆಕ್ಟಿವ್ ಇದು, ನಾನು ಯಾರ ಬಗ್ಗೆನೂ ಕೆಟ್ಟದ್ದು ಮಾತಾಡ್ತಾ ಇಲ್ಲ, ಅವ್ರವ್ರ ಪರ್ಸ್ಪೆಕ್ಟಿವ್ ಆಗಿರುತ್ತೆ. ನಾನು ನನ್ನ ಆಡಿಯನ್ಸ್ನ ಬಿಟ್ಕೊಡಲ್ಲ.
ಹ್ಮ್ ಹ್ಮ್
ನಾನು ಇವತ್ತೇನಿದೆ ನಮ್ಮ ಕನ್ನಡ ಆಡಿಯನ್ಸಿಂದಾನೇ ಇರೋದು. I am pretty sure. ಏಕೆ ಎಷ್ಟು ಜನ ಬೆಳೆದಿಲ್ಲ ಕನ್ನಡ ಆಡಿಯನ್ಸಿಂದ? ಕನ್ನಡ ಆಡಿಯನ್ಸ್ ಏನು ಸಿನಿಮಾನೇ ನೋಡಲ್ವಾ? ಎಲ್ಲ ಥರ ನಮ್ಮದು ಆಡಿಯನ್ಸ್ ಇದ್ದಾರೆ. ಯಾಕೆ ಕಾಂತಾರ ಅಷ್ಟು ಹಿಟ್ಟಾಗಿದೆ ಅಲ್ಲಿ? ಫಸ್ಟ್ ಕರ್ನಾಟಕಲ್ಲೇ ಹಿಟ್ಟಾಗಿದೆ ಅದು. ಲವ್ ಮಾಕ್ಟೇಲ್ ಹಿಟ್ಟಾಗಿದೆ ಅಲ್ಲಿ, ಕರ್ನಾಟಕಲ್ಲೇ ಹಿಟ್ಟಾಗಿದೆ ಅಲ್ವಾ? ಅದೇ ಹೆಂಗೆ ಹಿಟ್ಟಾಗ್ಬಿಡುತ್ತೆ? ನಮ್ಮ ಅವಾಗ ಬೇರೆ ಆಡಿಯನ್ಸ್ ಬಂದು ನೋಡ್ತಾರಾ?
ಇರ್ತಾರಾ ಇಲ್ವಲ್ಲ?
ಪರ್ಸ್ಪೆಕ್ಟಿವ್ ಅಷ್ಟೇ. ಆಮೇಲೆ ನಾವು you know what I also feel is times are changing. ಇವಾಗ ನಮ್ಮ ಸೀರಿಯಲ್ ಬಗ್ಗೆನೇ ಹೇಳಿದಾಗ ಅದೇ ಕತೆ ನೀವು ಮಾಡ್ಕೊಂಡಿದ್ರೆ ನೋಡಲ್ಲ ಜನ.
ಹ್ಮ್
ಇವಾಗ ಸೀರಿಯಲ್ಸೇ ನೀವು ಹೇಳಿ ಹಂಡ್ರೆಡ್ ಎಪಿಸೋಡ್ಸ್ ಮುಗಿದೋಗ್ತಾ ಇದೆ ಎಲ್ಲ ಅಂತ, ಇನ್ನು ಸಿನಿಮಾ ಹೆಂಗ್ ಒಪ್ತಾರೆ? ಸೀರಿಯಲ್ ನಿಮ್ಗೆ ದುಡ್ಡು ಕೊಟ್ಟು ನೋಡ್ತೀರಾ ಸೀರಿಯಲ್ ನೀವು?
<laughs>
ಇಲ್ಲ ತಾನೆ. ನೀವು ದುಡ್ಡು ಕೊಟ್ಟು ಹೋಗಿ ನೋಡ್ತಾ ಇದ್ದೀರಾ ಅಂತಂದ್ರೆ you have that should be worth your time
ಅಲ್ವಾ? ಹ್ಮ್
ಇವಾಗ ಸೀರಿಯಲ್ ನೋಡಿಲ್ಲ ಅಂದ್ರೆ ನಂಗೆ ಇಷ್ಟ ಆಗಿಲ್ಲ, ಚಾನಲ್ ಚೇಂಜ್ ಮಾಡ್ತೀನಿ. ನಾನು ಮುನ್ನೂರು ರೂಪಾಯಿ ಕೊಟ್ಟು ಒಂದು ಸಿನಿಮಾ ನೋಡ್ತೀನಿ, ನಂಗೆ ಥೂ ಅನ್ಸ್ದಾಗ ನಾನೇನಂತೀನಿ, ಏ ಥೂ ಏನು ಮಾಡಿದ ಗುರು, ನೋಡ್ಲೇಬೇಡ ಪ್ಲೀಸ್, ನೀನ್ಯಾಕೆ ದುಡ್ಡು ವೇಸ್ಟ್ ಮಾಡ್ಕೋತೀಯ ಅಂತ ನಾನು ಹೇಳ್ತೀನಿ.
ಹ್ಮ್ ವೇಸ್ಟ್. ಹ್ಮ್ ಹ್ಮ್
ಅವಾಗ ಅವನೇನಾಗುತ್ತೆ, ಓ ಬೇಡ ಗುರು ಯಾಕೆ ಬೇಕು, ಅವ್ನು ಹೇಳಿದಾನೆ ಮುನ್ನೂರು ರೂಪಾಯಿ ಏನಕ್ಕೆ ನಾನು ವೇಸ್ಟ್ ಮಾಡಿ, ಇವಾಗ ಮುನ್ನೂರು ರೂಪಾಯಿ ದುಡಿಯೋದು ಕಷ್ಟನೇ ತಾನೆ, ಏನಕ್ಕೆ ವೇಸ್ಟ್ ಮಾಡ್ಕೋಬೇಕು ಅಂತ ಅಲ್ವಾ? ಅದೇ ಅಕಸ್ಮಾತ್ ನೀವು ಮುನ್ನೂರು ರೂಪಾಯಿ ಕೊಟ್ಬಿಟ್ಟು ಅವ್ನಿಗೆ ಸ್ಯಾಟಿಸ್ಫೈ ಮಾಡ್ಬಿಡಿ, ಅವ್ನು ಮರ್ತೋಗ್ಬಿಡ್ಬೇಕು ಅವನು ಎಲ್ಲ ಬಂದಿದ್ದೀನಿ ಅಂತ.
ಹಾ ಏನ್ ಮೂವಿ ಗುರು.
ಅವ್ನು ಪಕ್ಕ ಒಂದ್ ಸಾವಿರ ಜನ ಕೇಳ್ದು, ಲೂ ಮಗ ಫಸ್ಟ್ ಸಿನಿಮಾ ನೋಡು ಏನ್ ಸಖತ್ತಾಗಿದೆ ಗೊತ್ತಾ, ಮರ್ತೋಗ್ಬಿಡುತ್ತೆ ಎಲ್ಲ ಇದೆಯಾ. ಆ ಥರ ಮಾಡಿದಾಗ ನಿಮ್ಗೆ ಏನೂ ಬೇಕಾಗಿಲ್ಲ, ಅಷ್ಟೇ ಸಾಕು.
ಹ್ಮ್
People are waiting, ನಮ್ಮ ಕನ್ನಡ ಆಡಿಯನ್ಸ್ are waiting.
ಆ ತರ ಮೂವೀಸ್.
ನಾನೇ ಕಾಯ್ತಾ ಇದ್ದೀನಿ ಚೆನ್ನಾಗಿರೋದು. ನಾನು ನಾನು ಹೆಂಗ್ ಗೊತ್ತಾ ಸಿನಿಮಾ ಯಾವ ಥರ ನೋಡ್ತಾ ಇದ್ದೆ ಅಂದ್ರೆ, ನಾನು ಬೆಳಗ್ಗೆ ಎದ್ದೊಳೋದು, I should just get ready, breakfast, go to theatre.
O theatre, ಹೌದಾ?
ಥಿಯೇಟರ್ಗೆ ಹೋಗೋದು, ಅಲ್ಲೇ ಸಿನಿಮಾ ನೋಡೋದು, ಮತ್ತೆ ಮಧ್ಯಾಹ್ನ ಏನಾದ್ರು ಅಲ್ಲಿ ಇಲ್ಲಿ ಪಾಪ್ಕಾರ್ನ್ ಕೊಂತೀನಿ, ಮತ್ತೆ ಯಾವ ಶೋ ಸಿಗುತ್ತೆ ಹೋಗ್ಬಿಡೋದು.
ಅಷ್ಟು ಹಾ ಓಕೆ.
ಆ ಥರ ನೋಡ್ತಿದ್ ನಾನು. ಇವಾಗ ಈ ಪಾಯಿಂಟಲ್ಲಿ ನನಗೆ ಒಂಥರ ಎವ್ರಿಥಿಂಗ್ is so similar.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಟೆಕ್ನಿಕಲ್ ಪರ್ಸ್ಪೆಕ್ಟಿವ್ ಹೋದಾಗ ಕೂಡ, ಇವಾಗ just example Love Mocktail K G F ಅಂತೆಲ್ಲ ಹೇಳಿದ್ದಕ್ಕೆ, ನೀವು K G F frame, Love Mocktail frame ಎರಡು ಬೇರೆ ಬೇರೆ ಕಾಣುತ್ತಲ್ವಾ? Even though it is the same camera ಅದೆಲ್ಲ ಯೂಸ್ ಮಾಡಿ, that is something called colour grading.
Hmm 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 hmm
It is a very dark tone in K G F. In this is a very colourful, very happy.
full light.
ಇವಾಗ ಎಷ್ಟು ಸಿನಿಮಾ ಬಂತಪ್ಪ ಕಲರ್ಫುಲ್ ಟೋನ್ಸ್ ಅಲ್ಲಿ? It's all dark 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 dark, like ಎಷ್ಟು ಅಂತ.
<laughs> ಅದು ಹಂಗೆ ಸ್ಟಿಕ್ ಆಗ್ತಾ ಇದೆ. ಒಂದ್ಸಲ ಆ ತರ ಬಂತಂದ್ರೆ ಅದೇ ತರದೇ ಮಾಡ್ಕೊಂಡು ಹೋಗೋದು, ಅದು ಆಬ್ವಿಯಸ್ಲಿ ವರ್ಕ್ ಆಗಲ್ಲ ಇಲ್ಲ ಮೂವೀಸ್ ಅಲ್ಲೂ ಅದು ಅಂತ.
ಒಂದೊಂದ್ಸಲ ವರ್ಕ್ ಆಗುತ್ತೆ, ಒಂದೊಂದ್ಸಲ ಆಗಲ್ಲ.
ಹ್ಮ್
ಇವಾಗ ಕಾಂತಾರಕ್ಕೆ ಅದೇನಕ್ಕೆ ಅಷ್ಟು ದೊಡ್ಡದಾಯ್ತು? Because ಆ ಥರ ನಾವು ಯಾವತ್ತೂ ನೋಡಿರ್ಲಿಲ್ಲ. ನೀವು ಕೊಡಿ ಗುರು, ಆ ಥರ ಯಾರು ನೋಡಿಲ್ದಿರೋ ಥರ ಕೊಡಿ, ಜನ ಬಂದೇ ಬರ್ತಾರೆ.
ಸೊ ಕಾಂತಾರ ಬಂದ್ಮೇಲೂ ಅದೇ ತರದ್ದೇ ಎಷ್ಟೊಂದು.
ಆಮೇಲೆ ಆ ಥರನೇ simple.
ಹೌದು.
There is no formula for success.
Hmm hmm hmm
Be little spiritual and understand guys, there is no written formula for success. ಇದು ಯಾರ್ ಇಂಡಸ್ಟ್ರಿ ಅಲ್ಲ, ಈ ನಾರ್ಮಲ್ ಜನಕ್ಕೂ ಅಷ್ಟೇ ಹೇಳ್ತಾ ಇರೋದು. ಈ ಭೂಮಿ ಯಾರ ಸುತ್ತು ಅಲ್ಲ.
ಹ್ಮ್
ನೀನೊಂದು ಇಪ್ ಐವತ್ತು ಅರವತ್ತು ವರ್ಷ ಇರ್ಬೋದು ಅಷ್ಟೇ. ಇವಾಗ ನಿನ್ನ ಮೊಮ್ಮಕ್ಕಳಿಗೆ ಮಕ್ಳು ಹುಟ್ಟಿದ್ರೆ ನೀನ್ ಯಾರು ಅಂತ ಅವ್ರಿಗೆ ಗೊತ್ತೇ ಇರಲ್ಲ.
<laughs>
ನಿಮಗೆ ಗೊತ್ತಾ ನಿಮ್ಮ ಮುತ್ತಾತನ ಹೆಸರು?
ಇಲ್ಲ.
ಅಷ್ಟೇ. ಅವ್ರಷ್ಟು ಮಾಡಿದಕ್ಕೆ ನೀವು ಇಲ್ಲಿದ್ದೀರಾ. ಅವ್ರು ಏನೋ ಕಷ್ಟಪಟ್ಟು ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಶಿಫ್ಟ್ ಆಗಿ ದುಡ್ಕೊಂಡಿದ್ದಕ್ಕೆ ನೀವು ಇಲ್ಲಿದ್ದೀರಾ. ಅವರಿಂದಾನೇ ನೀವು ಇರೋದು. ನೀವು ಅವ್ರ ಹೆಸರೇ ಜ್ಞಾಪಕ ಇಲ್ಲ ನಿಮ್ಗೆ ಅಂತಲ್ಲ, ನನಗೂ ಜ್ಞಾಪಕ ಇಲ್ಲ. ಹಂಗಿರೋ ಟೈಮಲ್ಲಿ ನಾವು ಹೋಗ್ಬಿಟ್ಟು ಸುಮ್ಮನೆ ಹಿಂಗೆಲ್ಲ ಏನ್ ಏನ್ ಯೂಸ್ ಹೇಳಿ? ಇರೋ ದಿನ ಖುಷಿಯಾಗಿರಿ, ನಿಮ್ ಪ್ರಯತ್ನ ನೀವು ಪಡಿ, ಅಷ್ಟೇ ಇರೋದು. ಪ್ರಯತ್ನದಲ್ಲೇ ಮಜಾ ಇರೋದು. ಇವಾಗ ಸಾರ್ಥಕ್ ಬಗ್ಗೆ ಹೇಳ್ದೆ, ನಾನು ಸಿಕ್ಸ್ ಮಂತ್ಸ್ ಎಂಜಾಯ್ ಮಾಡಿದೆ ಲೈಫ್ನ, ಅಷ್ಟೇ ನನ್ನ ಕೈಲಿ ಮಾಡಕ್ ಸಾಧ್ಯ.
ಹ್ಮ್
ಅವ್ರು ತೆಗೀತಾರೋ ಹಿಡ್ಕೋತಾರೋ ನನ್ನ ಕೈಲಿ ಇಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಅದು ಮ್ಯಾನೇಜ್ಮೆಂಟ್ ಮಾಡೋದು. ನಾನು ಇವ್ರು ತೆಗೆದ್ರು ಶೇ ಅನ್ಕೊಂಡಿದ್ರೆ ಆ ಎಂಟೈರ್ ಪ್ರೊಸೆಸ್ನೇ ಮರ್ತೋಗ್ಬಿಟ್ನ ನಾನು. ಇವಾಗ ಏನಾಗುತ್ತೆ ಗೊತ್ತಾ, ಸ್ವಲ್ಪ ಜನ ಏನ್ ಮಾಡ್ ಸ್ವಲ್ಪ ಜನ ಅಲ್ಲ, ನನ್ನ ಫ್ರೆಂಡ್ಸೇ ಇಟ್ಕೊಂಡ್ರೆ,
ಹ್ಮ್
ನಾವ್ ಯಾವತ್ತೂ ನನ್ನ ಪ್ರಕಾರ ಅಲ್ಲೊಂದು ಸಿಗುತ್ತೆ ಅದಕ್ಕೆ ಮಾಡ್ಬೇಕು ಅಂತ ಮಾಡಿದ್ರೆ ವರ್ಕ್ ಆಗಲ್ಲ. Enjoy this process. You do you really like acting? Do you really like making a movie?
hmm hmm
Hit ಆಗುತ್ತಾ ಫ್ಲಾಪ್ ಆಗುತ್ತಾ ಬಿಟ್ಟಾಗ್ರು, ನಿನಗೆ ಇಷ್ಟನಾ ಮಾಡಕ್ಕೆ? ನಿಮ್ಗೆ ಆ ಥರ ಇಷ್ಟ ಇದ್ರೆ ಅಷ್ಟೇ ಯಾವುದೋ ಒಂದು ಕೆಲಸ ಮಾಡಿ.
ಓಕೆ ಹಾ ಹಾ
ಸಿನಿಮಾ ಹಿಟ್ ಆಗುತ್ತೆ, ಅದ್ರಿಂದ ದುಡ್ಡು ಬರುತ್ತೆ, ಅದಕ್ಕೆ ಸಿನಿಮಾ ಮಾಡೋಣ ಅಂತ ಮಾಡ್ರೆ ಏನ್ ಯೂಸು? ನೀವು ಅದನ್ನ ಪ್ರಾಫಿಟ್ ಬಿಸ್ನೆಸ್ ತರ ನೋಡ್ತೀರಾ.
ಹ್ಮ್ ನಮ್ ಪ್ಯಾಷನ್ ಒಂದು.
ಇವಾಗ ನೀವು ಯಾವ್ದೋ ಪ್ಯಾಷನೇಟ್ ಆಗಿ ಒಂದು ಸಿನಿಮಾ ಮಾಡಿರ್ತೀರಾ, ಖುಷಿಯಾಗಿ ಯಪ್ಪ ಎಷ್ಟು ಚೆನ್ನಾಗಿದೆ ಗುರು ಅಂತ. ನೀವು ಅದ್ ಮಾಡಿದಾಗ ಅದು ಸೋತ್ರು ನಿಮ್ಗೆ ಬೇಜಾರಾಗಲ್ಲ.
ಹ್ಮ್
ನಾನು ಎಫರ್ಟ್ ಹಾಕ್ದೆ, ನನ್ನ ಕೈಯಲ್ಲಿ ನಾನು ಮಾಡ್ದೆ, ಆದಷ್ಟು ಮಾಡಿದೆ, ಆಗಿಲ್ಲ ಆಗಿಲ್ಲ, ಅವಾಗ ನಿಮ್ಗೆ ಬೇಜಾರಾಗಲ್ಲ. ನೀವು ಯಾವಾಗ ದುಡ್ಡು ಅಷ್ಟು ಬರಲೇಬೇಕು, ಇಷ್ಟು ಬರಲೇಬೇಕು. ಇವಾಗ ಸರ್ ನಮ್ಮ ಸಿನಿಮಾ ಹಿಂಗಾಗತ್ತೆ ಸರ್, ಒಂದು ನೂರು ಕೋಟಿ ಬರುತ್ತೆ ಸರ್, ನೂರು ಕೋಟಿ ನಿಮ್ಗೆ ಟ್ವೆಂಟಿ ಪರ್ಸೆಂಟ್ ನಿಮಗೆ ಇದಕ್ಕೆ ಇನ್ವೆಸ್ಟ್ ಮಾಡ್ಬಿಡಿ, ಎಲ್ಲ ಬಿಸ್ನೆಸ್ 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 ಮಾತಾಡಿರ್ತೀವಲ್ಲ, ಅವಾಗ ಏನಾಗುತ್ತೆ, ನಂಬರ್ಸ್ ಮ್ಯಾಚ್ ಆಗಲ್ಲ.
ಹಾ
ಮ್ಯಾಚ್ ಇದ್ದಾಗ ಅದಾಗಿಲ್ಲ ಇದಾಗಿಲ್ಲ ಅದರಿಂದ ಹಿಂಗಾಯ್ತು, ಅದೊಂದು ಸಾವಿರ ರೀಸನ್ಗಳು ಬರುತ್ತೆ. ಪಾಪ ನಿಮ್ಮ ಮಗು ಥರ ನೋಡ್ಕೊಂಡಿದ್ದ ಕತೆ ಬಗ್ಗೆ ಯಾರು ಕೇರೆ ಮಾಡಲ್ಲ. ಬಟ್ ಮಗು ಥರ ನೋಡಿ ಆ ಕತೆನ, ಆ ಕತೆನ ಬೆಳೆಸಿ, ಆ ಕತೆಗೆ ಸೂಟ್ ಆಗಂತ ಪಾತ್ರಗಳು ಹಾಕಿ, ಅವಾಗ ಯಾಕೆ ಓಡಲ್ಲ ನಾನು ನೋಡ್ತೀನಿ.
ಹ್ಮ್
That's all I feel.
Okay, so Vadhu ಬಗ್ಗೆ ಇನ್ನೊಂದು ನಾನು ಮರ್ತಿದ್ದೆ ಕೇಳೋದು. ಎಸ್, ಇದಾಗಿತ್ತು ಅಭಿಷೇಕ್ ಅವರ ಮಾತು. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಹಾಗೆ Vishwavani ಸ್ಪೆಷಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.